ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ, ಹದಿನೇಳನೇ ಸಂಚಿಕೆ. ಇವತ್ತು ಭಯಂಕರ ಒಂದು ಆನಂದದ ಸುದ್ದಿ. ರಾಜ್ಯದ ಜನ ಹಾಲು ಕುಡಿದು ಲೋಲಾಡುವಂಥ ಒಂದು ಮಹಾನ್ ಸುದ್ದಿ. ಹಾಂ, ಏನಪ್ಪ ಬೆನಕನಹಳ್ಳಿ ಹಿಂಗೆ ಹೇಳ್ತಾನ ಅಂತ ನೀವು ವಿಚಾರ ಮಾಡಿರ್ತೀರಿ. ನಿಜ. ಯಾಕಂದರೆ ದಿನಾಂಕ ಹದಿಮೂರರಂದು ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ವಿಧಾನಸಭೆ ಅಂತಕ್ಕಂಥ ಒಂದು ಬಹಳ ಪೂಜ್ಯನೀಯ ಸ್ಥಳ ಅದು. ನಮ್ಮ ಕರ್ನಾಟಕ ರಾಜ್ಯದಕ್ಕೆ ಅಪೂರ್ವವಾಗಿರ್ತಕ್ಕ ಒಂದು ಸ್ಥಳ. ಮಹತ್ವದ ವಿಚಾರಗಳನ್ನು ಕರ್ನಾಟಕ ರಾಜ್ಯದ ಭವಿಷ್ಯವನ್ನು ಬರಿತಕ್ಕಂಥ ವಿಧಾನಸಭೆ ಅಂತಕ್ಕಂಥ ಮನೆಯಲ್ಲಿ ಬಹಳ ಸುಂದರವಾಗಿ ಪಾಠವನ್ನು ವಿಧಾನಸಭೆಯ ಅಧ್ಯಕ್ಷರಾದ ಸನ್ಮಾನ್ಯ ಯು ಟಿ ಖಾದರ್ ಸಾಹೇಬರು ಮಾಡಿದ್ದಾರೆ. ಅದು ನೋಡಿದ ಕರ್ನಾಟಕದ ಜನ ಹಾಡಿ ಯು ಟಿ ಖಾದರ್ ಸಾಹೇಬರನ್ನ ಹೊಗಳ್ತಾ ಹೊಗಳ್ತಾ ಇದ್ದಾರೆ. ಏನೆಂದರೆ ಅವರು ಬಹಳ ಮಾರ್ಮಿಕವಾಗಿ ಹೇಳಿದರು, ವಿಧಾನಸಭೆ ಎಂದರೇನು, ಇದನ್ನ ಎಷ್ಟು ಜನ ಈ ಕಲಾಪ ನಡೀತದೆ ವೀಕ್ಷಣೆ ಮಾಡ್ತಾ ಇರ್ತದೆ. ನಾವು ರಾಜ್ಯಕ್ಕೆ ಮಾದರಿಯಾಗಿರಬೇಕು, ಸ್ವಯಂದಿಂದ ವರ್ತನೆ ಮಾಡಬೇಕು, ಇಲ್ಲಿ ಬಳಸ್ತಕ್ಕಂಥ ಪದಗಳ ಮೇಲೆ ಹಿಡಿತಾ ಇರಬೇಕು. ಬಹಳ ಸುಂದರವಾಗಿ ಬಹಳ ಮಹತ್ವದ ವಿಚಾರಗಳನ್ನು ಇಲ್ಲಿ ಚರ್ಚೆ ಮಾಡಲು ನಮ್ಮ ಎಲ್ಲ ಸದಸ್ಯರು ಸಹಕರಿಸಬೇಕು ಅಂತಕ್ಕಂಥ ಒಂದು ಮಾತೇನು ಹೇಳಿದ್ರಲ್ಲ, ಇದು ಬಹಳ ಸುಂದರವಾಗಿರ್ತಕ್ಕಂಥದ್ದು, ಬಹಳ ಸತ್ಯವಾಗಿರ್ತಕ್ಕಂಥದ್ದು. ಇದು ನಮ್ಮ ಕರ್ನಾಟಕದ ವಿಧಾನಸಭೆಗೆ ಒಂದು ಚುಕ್ಕೆಯ ಗುರುತು, ನಕ್ಷತ್ರವಾಗಿ ದೇಶದಲ್ಲಿ ಹೊಳಿತದೆ ನಮ್ಮ ಒಂದು ವಿಧಾನಸಭೆ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಜನ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ವಿಧಾನಸಭಾ ಅಧ್ಯಕ್ಷರು ಹೇಳಲಿಕ್ಕೆ ಕಾರಣನೂ ಇರ್ಬೋದಲ್ವಾ? ಇದೇ ಮನೆಯಲ್ಲಿ ಕೆಲವು ಸದಸ್ಯರು ಈ ಹಿಂದೆ ಅಂಗಿ ಹರ್ಕೊಂಡು ಹಿಂಗಿಂಗ್ ಬೀಸಾಡಿ ಒಗೆದವ್ರು ಇದ್ದಾರೆ, ಒಬ್ಬರ ಕೈ ಒಬ್ರು ಹಿಡಿದವರು ಇದ್ದಾರೆ, ಒಬ್ಬರ ಕಾಲು ಒಬ್ಬರು ಹಿಡಿದು ಎಳೆದವರು ಇದ್ದಾರೆ, ಹೊಡೆದಾಡ್ದವರು ಇದ್ದಾರೆ. ಅವರು ಬಳಸ್ತಕ್ಕಂಥ ಶಬ್ದಗಳ ಮೇಲೆ ಹಿಡಿತ ಇಲ್ಲದನೆ ಸಾಕಷ್ಟು ಬಳಸದ ಪದಗಳನ್ನು ಕೂಡ ಈ ಹಿಂದೆ ಬಳಸಿದ್ದಾರೆ. ಮತ್ತು ಕೆಲವೊಬ್ಬರು ತಮಗೇನು ಬಾಯಿಗೆ ಬರ್ತದ ಅದನ್ನು ಕೂಡ ಮಾತಾಡಿದವರು ಉಂಟು ಅಂತ ಈ ರಾಜ್ಯದ ಜನ ಹೇಳ್ತಾ ಇದ್ದಾರೆ. ಇದು ಸನ್ಮಾನ್ಯ ವಿಧಾನಸಭೆ ಅಧ್ಯಕ್ಷರು ಹೇಳಿದ ಮಾತಾಯಿತು. ಮುಂದೆ ಇವತ್ತಿನ ಈ ನಾಡಿನ ದೊರೆ, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಬಹಳ ಚೆನ್ನಾಗಿ ಹೇಳಿದ್ದಾರೆ.
ಎಷ್ಟೇ ಬಿಸಿ ರಕ್ತ ಇದ್ದರೂ ಕೂಡ ಈ ಮನೆಯಲ್ಲಿ ನಾವು ಪದಗಳ ಮೇಲೆ, ಬಳಸುವ ಪದಗಳ ಮೇಲೆ ಹಿಡಿತದಿಂದಿರಬೇಕು, ಮಾರ್ಮಿಕವಾಗಿ ಮಾತಾಡಬೇಕು. ವಿರೋಧ ಪಕ್ಷ ಇರುವುದೇ ಟೀಕೆ ಮಾಡೋದಕ್ಕೆ, ನಾವು ಇರುವುದೇ ಅದಕ್ಕೆ ಉತ್ತರ ಕೊಡೋದಕ್ಕೆ, ತಪ್ಪಿದ್ದರೆ ಅದನ್ನು ತಿದ್ದಿಕೊಳ್ಳೋದಕ್ಕೆ. ಎಂಥ ಮಾತ್ರಿ ಈ ಮುಖ್ಯಮಂತ್ರಿಗಳ ಮನಸ್ಸು ಎಂಥ ದೊಡ್ಡದು, ಎಂಥ ನಿರ್ಗಳವಾಗಿ ಮಾತಾಡಿದ್ರವರು. ಈ ರಾಜ್ಯದ ಜನ ಅದನ್ನು ನೋಡಿ ಖುಷಿಪಟ್ಟು ಕುಣಿದಾಡಿದ್ದಾರೆ. ಎಂಥ ಮುಖ್ಯಮಂತ್ರಿಗಳನ್ನು ನಾವು ಪಡೆದಿದ್ದೇವೆ ಅಂತಕ್ಕಂಥ ಮಾತು ಜನರಿಂದ ಕೇಳಿ ಬರ್ತಾ ಇದೆ. ಏನು ಹೇಳಿದ್ರು ವಿರೋಧ ಪಕ್ಷದ ನಾಯಕರು? ಏನು ಟೀಕೆ ಮಾಡ್ತೀರಿ, ನಾವು ಮಾಡಿದ ತಪ್ಪುಗಳನ್ನು ಹೇಳಿ. ಇದರ ಜೊತೆಗೇನೆ ಈಗಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಸಾಹೇಬ್ರ ಬಗ್ಗೆ ಬಹಳ ಖುಷಿಯಿಂದ ಹೇಳಿದರು. ಆರ್ ಅಶೋಕ್ ಅವರು ಬಹಳ ಚೆನ್ನಾಗಿ ಮಾತಾಡ್ತಾರೆ, ಅದನ್ನು ನಾವು ಒಪ್ಪಿಕೊಳ್ಳೋದನ್ನು ಒಪ್ಪಿಕೊಳ್ಳುತ್ತೇವೆ, ತಿರಸ್ಕಾರ ಮಾಡೋದನ್ನು ತಿರಸ್ಕಾರ ಮಾಡ್ತೇವೆ, ಉತ್ತರ ಕೊಡೋದಕ್ಕೆ ಉತ್ತರ ಕೊಡ್ತೇವೆ. ಇದು ಮಾನ್ಯ ಮುಖ್ಯಮಂತ್ರಿಗಳು ಇರೋದು. ಎಲ್ಲಕ್ಕಿಂತ ಒಂದು ನಾವು ಪಾಯಿಂಟ್ ಮಾಡ್ತಕ್ಕಂಥ ಒಂದು ವಿಷಯ ಮುಖ್ಯಮಂತ್ರಿಗಳು ಇರೋದು. ಅಲ್ಲಿ ನೋಡಿ ಅಂದ್ರೆ ಅವರು ಈ ಗ್ಯಾಲರಿಯಲ್ಲಿ ವಿದ್ಯಾರ್ಥಿಗಳಿದ್ದಾರೆ, ಯುವಕರಿದ್ದಾರೆ, ಅವರ ಮೇಲೆ ಕೆಟ್ಟ ಪರಿಣಾಮ ಬೀರ್ತಕ್ಕಂಥ ಶಬ್ದಗಳು, ನಮ್ಮ ವರ್ತನೆಗಳು ಆಗಬಾರದು. ನಾವು ಯಾರು, ಯಾರು ನಮ್ಮನ್ನು ಇಲ್ಲಿ ಕಳಿಸಿದ್ದಾರೆ, ನಾವು ಇಲ್ಲಿ ಏನು ಮಾಡಬೇಕು ಅಂತಕ್ಕಂಥದ್ದು, ಏನು ಮಾತಾಡಬೇಕು ಅಂತಕ್ಕಂಥದ್ದು, ಯಾವ ಥರ ನಮ್ಮ ಬಾಡಿ ಲ್ಯಾಂಗ್ವೇಜ್ ಇರಬೇಕು ಅಂತಕ್ಕಂಥದ್ದು ವಿಷಯವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಕ್ಕೆ ಇವತ್ತು ಈ ಕರ್ನಾಟಕ ನಾಡಿನ ಜನ ಮುಖ್ಯಮಂತ್ರಿಗಳಿಗೂ ಮತ್ತು ವಿಧಾನಸಭೆ ಅಧ್ಯಕ್ಷರಿಗೂ ಕೂಡ ಒಂದು ಧನ್ಯವಾದಗಳನ್ನು ತಿಳಿಸಿರುತ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಜನರಾಡುವ ಮಾತು ಹದಿನೇಳನೇ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೇನೆ.